Praise the Lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಯೆಶಾಯ ನಲವತ್ತೊಂದು ಹದಿಮೂರು, ಭಯಪಡಬೇಡ, ನಾನೇ ನಿನಗೆ ಸಹಾಯ ಮಾಡುತ್ತೇನೆ ಎಂದು ನಿನಗೆ ಹೇಳುವ ನಿನ್ನ ದೇವರಾದ ಯೆಹೋವನೆಂಬ ನಾನೇ ನಿನ್ನ ಕೈ ಹಿಡಿಯುತ್ತೇನಲ್ಲ. ಪ್ರಿಯ ದೇವ ಜನರೇ, ನಿಮ್ಮ ಪರಿಸ್ಥಿತಿಗಳು ಏನಾಗಿದ್ದರೂ, ಅನೇಕ ಸವಾಲುಗಳು ನಿಮಗೆ ಎದುರಾಗಿದ್ದರೂ, ಹೋರಾಟಗಳ ಮಧ್ಯೆ ನೀವು ನಿಮ್ಮ ಜೀವಿತವನ್ನು ನಡೆಸುತ್ತಿದ್ದರೂ, ಯಾರು ನನಗೆ ಸಹಾಯ ಮಾಡುತ್ತಿಲ್ಲ, ನನಗೇನು ಮಾಡಲು ತೋರುತ್ತಿಲ್ಲ ಎಂಬುದಾಗಿ ನೀವು ಹೇಳುವುದಾದರೆ, ನಮ್ಮ ತಂದೆಯಾದ ದೇವರು ಯೇಸು ಕ್ರಿಸ್ತನ ಮೂಲಕ ನಿಮ್ಮನ್ನು ಸಂತೈಸುವುದೇನೆಂದರೆ, ನಾನು ನಿನ್ನ ಸಹಾಯಕನು, ನಾನೇ ನಿನ್ನ ರಕ್ಷಕನು ಎಂಬುದಾಗಿ. ಪ್ರಿಯರೇ, ಭಯಪಡದೆ ಧೈರ್ಯದಿಂದಿರಿ, ಭರವಸೆದಿಂದಿರಿ. God bless you. Amen.